ಜುಲೈ ಒಂಬತ್ತರಂದು ವಿರಾಜಪೇಟೆ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ ಎಸ್ ಪೊನ್ನಣ್ಣ ಅವರ ಹುಟ್ಟುಹಬ್ಬ. ವಿರಾಜಪೇಟೆ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ ಎಸ್ ಪೊನ್ನಣ್ಣ ಅವರ ಐವತ್ತನೇ ವರ್ಷದ ಹುಟ್ಟಿದ ಹಬ್ಬ ಜುಲೈ ಒಂಬತ್ತರಂದು ವಿರಾಜಪೇಟೆಯಲ್ಲಿ ಆಚರಣೆ ಮಾಡಲಾಗುವುದು. ಬೆಳಗ್ಗೆ ಒಂಬತ್ತು ಗಂಟೆಗೆ ದೊಡ್ಡಟ್ಟಿ ಚೌಕಿಯಲ್ಲಿ ಬೆಳಗಿನ ಉಪಹಾರ, ಹತ್ತು ಗಂಟೆಗೆ ಪುರಸಭಾ ಸಭಾಂಗಣದಲ್ಲಿ ಪೌರಕಾರ್ಮಿಕರ ಜೊತೆಯಲ್ಲಿ ಕೇಕ್ ಕತ್ತರಿಸಿ ಹುಟ್ಟಿದ ದಿನ ಆಚರಣೆ. ನಂತರ ಹತ್ತು ಮೂವತ್ತಕ್ಕೆ ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ನಡೆಯಲಿದೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಡಿಪಿ ರಾಜೇಶ್ ಮಾಹಿತಿ ನೀಡಿದರು.
ಇವತ್ತಿನ ದಿನ ನಾವು ಪತ್ರಿಕಾಗೋಷ್ಠಿ ಕರೆದ ಕಾರಣ ಏನು ಅಂತ ಹೇಳಿದ್ರೆ, ಇದೇ ತಿಂಗಳು ಒಂಬತ್ತನೇ ತಾರೀಕು ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಪೊನ್ನಣ್ಣವರಿಗೆ ಐವತ್ತು ವರ್ಷ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ಉದ್ದೇಶದಿಂದ ನಮ್ಮ ಕಾಂಗ್ರೆಸ್ನ ಪುರಸಭಾ ಸದಸ್ಯರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಮೊದಲಿಗೆ ವಿರಾಜಪೇಟೆ ಚೌಕಿಯಲ್ಲಿ ಅಲ್ಲಿ ಬೆಳಿಗ್ಗೆ ಉಪಹಾರ ಅನ್ನ ಅಲ್ಲಿ ಇರುವ ಕಾರ್ಮಿಕರಿಗೆ ನೀಡುವಂಥದ್ದು, ಹಾಗೆ ಪುರಸಭೆಯ ಪೌರ ಕಾರ್ಮಿಕರು ಅವರಿಗೆಲ್ಲ ಒಂದು ಅವರ ಜೊತೆಗೆ ಆಚರಣೆ ಮಾಡುವಂಥ ಉದ್ದೇಶದಿಂದ ಅವ್ರ ಜೊತೆಗೆ ಒಂದು ಕೇಕ್ ಕಟ್ಟಿಂಗ್ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹಾಗೆ ವಿರಾಜಪೇಟೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಂದು ಹಣ್ಣು ಹಂಪಲು ಹಂಚುವ ಕಾರ್ಯಕ್ರಮವನ್ನು ಇದು ನಮ್ಮ ಪುರಸಭಾ ಸದಸ್ಯರುಗಳು ಒಂದು ಒಳಗೊಂಡು ಮಾಡ್ತಾ ಇದ್ದೇವೆ. ಎಲ್ಲ ಪುರಸಭೆಯಲ್ಲಿ ಒಂದು ಎರಡು ಮೂರು ಜನ ಬರಲಿಲ್ಲ ಕೂಡ, ಅದೇನು ಅಂತಂದ್ರೆ ಅವರ ಅವರವರ ಬೇರೆ ಬೇರೆ ಕಾರ್ಯಕ್ರಮಗಳಿರ್ತವೆ.
ವಿರಾಜಪೇಟೆಯ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹಮ್ಮದ್ ರಾಫಿ, ಅಬ್ದುಲ್ ಜಲೀಲ್, ದೇಚಮ್ಮ ಕಾಳಪ್ಪ, ಸಿಕೆ ಪೃಥ್ವಿನಾಥ್, ಫಸಿಹಾ ತಬುಜಂ, ರಜನಿಕಾಂತ್ ಎಸ್, ಎಸ್ಎಚ್ ಮತೀನ್, ಪುರಸಭೆ ಸದಸ್ಯರಾದ ಸಿಬಿ ರವಿ, ಜಿಜಿ ಮೋಹನ್, ದಿನೇಶ್ ನಂಬಿಯಾರ್ ಭಾಗವಹಿಸಿದ್ದರು.
ಜನಪ್ರಿಯ ಶಾಸಕರಾದ ಈ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣನವರ ಐವತ್ತನೇ ವರ್ಷಕ್ಕೆ ಅವರು ಕಾಲಿಡ್ತಾ ಇದ್ದಾರೆ. ಆ ಸುಸಂದರ್ಭದಲ್ಲಿ ನಮ್ಮ ವಿರಾಜಪೇಟೆ ಪುರಸಭೆ ವತಿಯಿಂದ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ದೊಡ್ಡಟ್ಟಿ ಚೌಕಿಯಲ್ಲಿ ಬೆಳಿಗ್ಗೆ ಸಾರ್ವಜನಿಕರಿಗೆ ಉಪಹಾರ ಕಾರ್ಯಕ್ರಮ ಇರ್ತದೆ. ಅದನ್ನು ನಮ್ಮ ಪುರಸಭೆ ಸದಸ್ಯರು ನಾವೆಲ್ಲರೂ ಸೇರಿ.
ನಮ್ಮ ವಿರಾಜಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ ಎಸ್ ಪೊನ್ನಣ್ಣನವರಿಗೆ ಐವತ್ತನೇ ವಸಂತ, ಐವತ್ತನೇ ಈ ಒಂದು ಹುಟ್ಟುಹಬ್ಬವನ್ನು ನಾವೆಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ವಿರಾಜಪೇಟೆಯ ನಾಗರಿಕರಿಗೆ ಒಂದು ರೀತಿಯಲ್ಲಿ ಆ ಒಂದು ದಿನದ ನಮ್ಮ ಶಾಸಕರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾದರಿ ಆಗಬೇಕು ಅಂತ ಹೇಳಿರುವುದು ನಮ್ಮ ಉದ್ದೇಶ. ಪುರಸಭೆಯ ಎಲ್ಲ ಸದಸ್ಯರು ಸೇರಿಕೊಂಡು ನಾವು ಮೊದಲನೇದಾಗಿ ಬೆಳಗಿನ ಉಪಹಾರದ ವ್ಯವಸ್ಥೆ ರಾಜೇಶ್ ಅವರು ಹೇಳಿದ ಹಾಗೆ ದೊಡ್ಡಟ್ಟಿ ಚೌಕಿಯಲ್ಲಿ ಇರುತ್ತೆ ಸಾರ್ವಜನಿಕವಾಗಿ. ತದನಂತರ ವಿರಾಜಪೇಟೆ ಪೌರ ಕಾರ್ಮಿಕರೊಂದಿಗೆ ಮಾನ್ಯ ಶಾಸಕರು ಬಂದು ನಮ್ಮ ಪುರಸಭೆಯಲ್ಲಿ ಕೇಕ್ ಕತ್ತರಿಸುವ ಮೂಲಕ ಅಲ್ಲಿ.